ಹಾಯ್, ನಮಸ್ತೆ friend, welcome to my channel. ಇವತ್ತೇನೋ ನಿಮಗೆ ದೇವ್ರ ಫೋಟೋನೇ ತೋರಿಸ್ತಾವಳೆ ಅಂದ್ಕೊಂಬೇಡಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈವ್ನಿಂಗ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ದೇವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಬಾಗಿಲು ಎಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇವತ್ತು ನಿಮಗೆ ಇದು ನಾನು ಯೂಟ್ಯೂಬ್ಗೋಸ್ಕರ ಲೈಟ್ಸ್ ತೊಗೊಂಡಿದ್ದೆ, ಅದನ್ನ ತೋರಿಸೋಣ ಅಂತ ಸ್ಟ್ಯಾಂಡ್ ಫಸ್ಟ್ ತೊಗೊಂಡೆ, ಇವಾಗ ಲೈಟ್ಸ್ ತೊಗೊಂಡಿದ್ದೀನಿ. ತೋರಿಸೋಣ ಅಂದ್ಬಿಟ್ಟು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಸ್ಮಾಲ್ ಸ್ಮಾಲ್ ಸಿಂಪಲ್ ಪೂಜೆ ಇವತ್ತು ಅಮಾವಾಸ್ಯೆ ದಿನ. ನಾನು ಭೂವರ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ. ನಾನು, ನಮ್ಮ ಫ್ಯಾಮಿಲಿ, ನಮ್ಮ ಹಸ್ಬೆಂಡ್, ನಾನು, ನಮ್ಮ ಮಕ್ಕಳೆಲ್ಲ. ಏನಂದರೆ ನಾನು ಹಿಂಗೆ ಯೂಟ್ಯೂಬಲ್ಲಿ ಕೇಳಿದ್ದೆ, ಭೂವರ ಸ್ವಾಮಿ ಭೂಮಿ ವಿಚಾರದಲ್ಲಿ ಆಸ್ತಿ, ಹೊಲ, ಜಮೀನು ಏನೇ ವಿಚಾರದಲ್ಲಿ ಪ್ರಾಬ್ಲಮ್ ಇದ್ದರೆ ಒಳ್ಳೇದು ಮಾಡಿಕೊಡ್ತೈತೆ ಅಂತ ಭಗವಂತ ಇಲ್ಲೇ ಯೂಟ್ಯೂಬಲ್ಲಿ ಕೇಳಿದೆ. ಬಟ್ ನಾನು ಎಲ್ಲ ಕಡೆ ನಮ್ಮ ರಿಲೇಟಿವ್ಸಲ್ಲಿ ಮತ್ತು ನಮ್ಗೆ ಗೊತ್ತಿರೋರೆಲ್ಲ ಹೇಳಿದರು ಹಿಂಗೆ ಹೋಗಿ ಒಳ್ಳೇದಾಗ್ತೈತೆ ಅಂತ. ಅದಕ್ಕೆ ನೋಡೋಣ ಹೋಗ್ಬೇಕಂತ ಹೋಗಿದ್ವಿ. ನಮಗೂ ನಾನು ಎಲ್ಲ ದೇವ್ರನ್ನೂ ನಂಬ್ತೀನಿ, ಎಲ್ಲ ನನಗೆ ದೇವ್ರ ಭಕ್ತಿ ತುಂಬ ಅಂದರೆ ಭಕ್ತಿ ಜಾಸ್ತಿ ನನಗೆ ದೇವರಲ್ಲಿ. ಎಲ್ಲ ದೇವರಂದ್ರೂ ನಂಗೆ ಇಷ್ಟ. ಅಂದ್ರೆ ನಮ್ಮದು ಸೈಟು 4 ವರ್ಷದಿಂದ ತುಂಬ ಪ್ರಾಬ್ಲಮ್ ಇತ್ತು ಸೈಟು. ಆ ಸೈಟನ್ನ ನಾವು ಎಲ್ಲ ದೇವಸ್ಥಾನಕ್ಕೆಲ್ಲ ಎಲ್ಲ ಕಡೆ ಹೋಗಿ ಬರ್ತಾನೇ ಇದ್ವಿ. ದೇವರು ಒಳ್ಳೇದು ಮಾಡಿಕೊಟ್ಟು ಅದ್ರಲ್ಲಿ ಏನು ಪ್ರಾಬ್ಲಮ್ ಐತೆ ಎಲ್ಲ ಕ್ಲಿಯರ್ ಮಾಡಪ್ಪ ಇಷ್ಟೊಂದು ಅಂತ ನಾವು ತುಂಬ ಅದರಿಂದ ಅತ್ತಿದ್ದೀವಿ. ಎಲ್ಲ ಮನ್ಸಿಗೆ ತುಂಬ ನೋವಾಗೈತೆ ಆಗಿತ್ತು. ಆಮೇಲೆ ನಮ್ಮ ಯಜಮಾನ್ರು ಫ್ರೆಂಡ್ ಹೇಳಿದ್ರಂತೆ, ಹಿಂಗೆ ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೇದಾಗ್ತೈತೆ ಅಂತ. ಅದಕ್ಕೆ ನಾವು ಹೋಗಿ ಒಂದಿನ ಬಿಡುವು ಮಾಡ್ಕೊಂಡು ಹೋಗ್ಬಿಟ್ಟು ಬಂದ್ವಿ. ಹೋಗಿ ಬಂದು ಒಂದು 20 ಡೇಸ್ಗೆ ಅದು ಸೈಟು ಸೇಲ್ ಆಗೋಕ್ಕಾಯಿತು. ತುಂಬ ಖುಷಿ ಆಯಿತು. ನಾವು ಇನ್ನೂ ಒಂದು ಸಲ ಹೋಗಬೇಕು. ಆದರೂ ನಿಮಗೆಲ್ಲ ಹೇಳ್ತಾ ಇರೋದು ಏಕೆಂದರೆ, ಯಾರಿಗೆ ಈ ಥರ ತೊಂದರೆ ಇದ್ರೂ ಒಂದು ಸಲ ನೀವು ಒಂದು ಸಲ ವಿಸಿಟ್ ಮಾಡಿ ನೋಡಿ, ಭಗವಂತ ಒಳ್ಳೇದು ಮಾಡ್ತಾನೆ. ನನಗಾಗಿದ್ದ ಅನುಭವ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ನಾವು ಒಂದು ಸಲ ಹೋಗಿ ಬಂದಿದ್ದೀನಿ, ಆ ವಿಡಿಯೋ ಐತೆ, ಬೇಕಾದರೆ ನಾನು ನೋಡಿ. ಹೂವು ಎಲ್ಲ ಇಟ್ಕೊಂಡು ದೇವ್ರಿಗೂ ಫೋಟೋಕ್ಕೆಲ್ಲ ಹೂವು ಮುಡ್ಸಾಯಿತು. ಹೂವು ಇಲ್ಲೇ ಕಳಸ ಎಲ್ಲ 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 ಇಟ್ಟು ಎಲ್ಲ ಹೂವು ಇಟ್ಟಾಗಿದೆ. ಈಗ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಇನ್ನೂ ನನ್ನ ಮಗ ಅವಾಗವಾಗ ಗಲೀಜು ಮಾಡ್ತಾನೆ ಇರ್ತಾನೆ. ಹೂವು ಎಲ್ಲ ತಂದಿದ್ನೆಲ್ಲ ಕಿತ್ತು ಎಲ್ಲ ಚೆಲ್ಲಿ ಎಲ್ಲ ಇಕ್ಕಿದ್ದ, ಎಲ್ಲ ಗುಡಿಸ್ಕೊಂಡೆಲ್ಲ ಮಾಡಿ ಇವಾಗ ಸಂಜೆ ಆಯಿತು, ಪೂಜೆ ಮಾಡಬೇಕು.
ಪೂಜೆ ಎಲ್ಲ ಆಯಿತು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡೆ.
ಟೀಮಿಗೆ ಸೇರಿಸ್ಕೊಳ್ಳಿ.
ಈ ಲೈಟೇ ತೊಗೊಂಡಿರೋದು. ಇದು ಬಂದು ಸ್ಟ್ಯಾಂಡು. ಸ್ಟ್ಯಾಂಡು ಈ ಥರ ಐತೆ. ಮತ್ತು ಈ ಚಿಕ್ಕದಾಗೂ ಮಾಡ್ಕೋಬೋದು, ದೊಡ್ಡದಾಗೂ ಮಾಡ್ಕೊಬೋದು. ಇದು ಮಧ್ಯ ಕೊಟ್ಟಿದ್ದಾರೆ ನೋಡಿ ಫೋನ್ ಇಟ್ಕೊಳ್ಳೋಕ್ಕೆ. ಅದನ್ನ ಬೆಂಡ್ ಮಾಡ್ಕೊಬೋದು. ಮತ್ತು ಬ್ಯಾಕು ಫ್ರಂಟು ಎಲ್ಲ ತಿರುಗಿಸ್ಕೊಬೋದು, ಮತ್ತು ಸೈಡಿಗೆಲ್ಲ ತಿರುಗಿಸ್ಕೊಬೋದು.
ಹಿಡ್ಕೊ, ತೋರಿಸ್ತೀನಿ.
ಲೈಟ್ ಬಂದು 3 ಕಲರ್ಸ್ ಇದೆ.
ಪ್ಲೀಸ್, ಆಗಲ್ಲ.
ಒಂದು ವೈಟು ಮತ್ತು ಒಂದು ಎಲ್ಲೋ ಮತ್ತು ಇನ್ನು ಲೈಟ್ ವೈಟ್ ಐತೆ. ಇದನ್ನ ಯಾವ ಕಡೆ ಬೇಕಾದರೂ ಫೋಲ್ಡ್ ಥರ ಮಾಡ್ಕೊಬೋದು ಫೋನ್ ಇಟ್ಕೊಂಡು. ಆ ಥರ ಇದು ಅಲ್ಲೇ ಬಂದಿತ್ತೆ ಲೈಟ್ ಜೊತೆಗೇ. ಇದು ಬಂದ್ಬಿಟ್ಟು
ಬೇರೆ ಲೈಟ್ ಹಾಕು.
ಇದನ್ನ ಹೈಟ್ ಮಾಡಿ ತೋರಿಸ್ತೀನಿ ಎಷ್ಟು ಉದ್ದ ಬರ್ತೈತೆ ಅಂತ ಇದು ನಿಮಗೆ. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆಲ್ಲ ಹೈಟ್ ಮಾಡ್ಕೊಬೋದು. ಇದು ನೋಡಿ ಎಷ್ಟು ಹೈಟ್ ಐತೆ ಇದು. ಇಲ್ಲಿ ಕೆಳಗಡೆನೂ ಫೋಲ್ಡ್ ಮಾಡ್ಕೋಬೋದು. ಇಲ್ಲಿ ಇದು ಫೋಲ್ಡಿಂಗ್ದು, ಇದು ಫೋಲ್ಡಿಂಗ್ದು ಮೂರು ಐತೆ. ಕಮ್ಮಿ ಜಾಸ್ತಿ ಮಾಡ್ಕೊಬೋದು. ಒಂದು ಹೈಟ್ ಅಂದರೆ ಒಂದು ಇಷ್ಟು ಹೈಟ್ ಇರೋದ್ರಿಂದ ಅಲ್ಲೂ ಫೋಲ್ಡಿಂಗ್ ಐತೆ. ಮೆತ್ ಕಡಿಮೆ ಮಾಡ್ಕೋಬೋದು, ಇಲ್ಲಿ ಕಡಿಮೆ ಮಾಡ್ಕೋಬೋದು. ಮೂರು ಹೈಟ್ ಕೊಟ್ಟಿದ್ದಾರೆ. ಅಂದರೆ ಒಂದು 2.5 ಅಡಿ ಇರ್ಬೋದೇನೋ. ಆಮೇಲೆ ಇಲ್ಲಿ ಫೋನ್ ಇಟ್ಕೊಳ್ಳೋದು, ಫೋನ್ ಇಟ್ಕೊಂಡು ಇದು ಕುಕ್ಕಿಂಗ್ಸ್ಗಾದರೆ ಚೆನ್ನಾಗಿರುತ್ತೆ. ಇದಿಷ್ಟು ಹೈಟು ಫೋಲ್ಡಿಂಗ್ದಿದು.
ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಮುಗೀತು. ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಊಟ ಮಾಡಿಸ್ಬೇಕು ಅವನಿಗೆ.
ಈವ್ನಿಂಗ್ 5 ಓ ಕ್ಲಾಕ್ ಆಯಿತು.
ನನ್ನ ಮಗ ಪಾರ್ಕ್ ಹೋಗ್ಬೇಕಂತೆ, ಅದಕ್ಕೆ ಪಾರ್ಕ್ ಕರ್ಕೊಂಡು ಹೋಗ್ತಾ ಇದೀವಿ.
ಆಟ ಆಡೋಕೆ ಕರ್ಕೊಬಂದಿದ್ವಿ ನಮ್ಮ ಹುಡುಗನ್ನ. ಇಲ್ಲಿ ಮರಳು ಹಾಕಿದ್ದಾರೆ ಆಟ ಆಡ್ಬೇಕಂತಲೇ. ಮಕ್ಕಳೆಲ್ಲ ಬಂದು ಇಲ್ಲಿ ಆಟ ಆಡ್ತಾರೆ. ಎಲ್ಲ ಆಟ ಆಡ್ಕೊಂಡು ಹೋಗ್ತಾ ಇದ್ದಾನೆ ನಮ್ಮ ಹುಡುಗ. ಇಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಮರಳಲ್ಲೆಲ್ಲ ಆಟ ಆಡಿದ್ದೆಲ್ಲ ನೆನಪಾಗ್ತೈತೆ ನಮ್ಮ ಹುಡುಗ. ನಾವು ಈ ಮನೆ ಕಟ್ಟಬೇಕಾದ್ರೆ ತಂದು ಹಾಕ್ಬಿಡ್ತಿದ್ದೆಲ್ಲ, ಆವಾಗ ಆ ಮಣ್ಣಲ್ಲಿ ಹೋಗಿ ಆಟ ಆಡ್ತಿದ್ವಿ ಮರಳಲ್ಲಿ. ನಮಗೂ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಮರಳಲ್ಲಿ ಆಡಬೇಕಂದ್ರೆ ಮಕ್ಕಳಿಗೆ. ಮರಳನ್ನೆಲ್ಲ ತುಂಬ್ಕೊಂಡು ಆಟ ಆಡ್ತಿದ್ದೆ ನಮ್ಮ ಹುಡುಗ.
ಸಾರಿ ಸಾರಿ ಸಾರಿ.
ಆಟ ಆಡ್ತಾ ಆಟ ಆಡ್ತಾ ಟೈಮೇ ಆಗೋಯಿತು. 5 ಓ ಕ್ಲಾಕಿಂದ ಇವಾಗ 6:30 ಆಯ್ತೈತೆ. ಈವ್ನಿಂಗ್ ಆಯಿತು. ಹೋಗೋಣ ಅಂತ ಹೊರಡ್ತಿದ್ವಿ. ಆದರೂ ಸೂರ್ಯ ಮುಳುಗೋದನ್ನೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಚೆನ್ನಾಗಿ ಬರಲ್ಲ ವಿಡಿಯೋ.
ನೋಡಿ ಎಷ್ಟು ಚೆನ್ನಾಗಿ ಸೂರ್ಯ ಮುಳುಗೇ ಇಲ್ಲ, ಆಗಲೇ ಒಂದು ಸಣ್ಣದಾಗಿ ಚಂದ್ರ ಬಂದಿದ್ದಾನೆ.
ವೆಂಕಿ!
ಎಷ್ಟು ತಂಪಾಗೈತೆ, ಎಷ್ಟು ವೆದರ್ ಚೆನ್ನಾಗೈತೆ. ನೋಡೋಕೆ ಸಂಜೆ ಹೊತ್ತು ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಮುನ್ನಾ.